ನಮಸ್ಕಾರ ಸ್ನೇಹಿತರೆ, ಪೆಹಲ್ಗಾಮ್ ಅಟ್ಯಾಕ್ನ ನಂತರ ಮೇ ತಿಂಗಳಲ್ಲಿ ನಡೆದಂತ ಇಂಡಿಯಾ ಪಾಕಿಸ್ತಾನ ಸಂಘರ್ಷ ಎರಡೂ ದೇಶಗಳಲ್ಲಿ ಒಂದು ತೆರನಾದ ಉನ್ಮಾದವನ್ನ ಸೃಷ್ಟಿ ಮಾಡಿತ್ತು. ಎರಡೂ ದೇಶಗಳು ತಾವು ಹೇಳುವುದೇ ಸತ್ಯ ಅಂತ ಹೇಳ್ತಾ ಇದ್ವು. ಎರಡೂ ದೇಶಗಳ ಜನರು ಅದನ್ನ ಪ್ರತಿಪಾದಿಸ್ತಾ ಬಂದರು. ಪಾಕಿಸ್ತಾನಿಗಳ ಸಾಮಾಜಿಕ ಜಾಲತಾಣಗಳ ಪೋಸ್ಟ್ಗಳು ಸುಳ್ಳು ಸುದ್ದಿಗಳನ್ನು ಹೊತ್ತುಕೊಂಡು ಭಾರತದ ಕಡೆಗೆ ಬಂದವು. ಭಾರತದಲ್ಲೂ ಯುದ್ಧೋನ್ಮತ್ತ ಜನರು ಮತ್ತೆ ಗೋಧಿ ಮೀಡಿಯಾ ಬೇರೆ ದೇಶಗಳ ಹಳೆ ವಿಡಿಯೋಗಳನ್ನು ಬಳಸಿಕೊಂಡು, ಕೊನೆಗೆ ವಿಡಿಯೋ ಗೇಮ್ನ ವಿಡಿಯೋಗಳನ್ನು ಬಳಸಿಕೊಂಡು ವಿಕೃತಿಯನ್ನ ಮೆರೆದು. ಭಾರತದ ಸೈನ್ಯ ಮಾತ್ರ ಈ ಸಂಘರ್ಷ ನಡೀತಾ ಇದ್ದಾಗಲೇ ಸಂಯಮದಿಂದ ಅದರ ಮಾಹಿತಿಯನ್ನ ಹಂಚಿಕೊಳ್ತಾ ಬಂತು. ಯುದ್ಧದ ಸಮಯದಲ್ಲಿ ಇಂತಹ ಪ್ರಚಾರ ಸಾಮಾನ್ಯ. ತಾವು ಸೋತ್ರು ಎದುರಾಳಿ ದೇಶವನ್ನ ನಾವು ಗೆದ್ದಿದ್ದೇವೆ ಅಂತ ಹೇಳಿಕೊಳ್ಳುವುದು ಒಂದು ತಂತ್ರ. ಇದನ್ನ ಪಾಕಿಸ್ತಾನ ಮಾಡಿದೆ. 1971ರ ಡಿಸೆಂಬರ್ 16ರಂದು ಪಾಕಿಸ್ತಾನದಿಂದ ಬಾಂಗ್ಲಾದೇಶ ಪ್ರತ್ಯೇಕ ಆದಾಗ ಆಗಿನ ಪಾಕ್ ಪ್ರಧಾನಿ ಯಾಹ್ಯಾ ಖಾನ್ ಸೋತು ಸುಣ್ಣವಾಗಿದ್ರು ಕೂಡ ಅಂತಿಮ ವಿಜಯದವರೆಗೆ ನಾವು ಯುದ್ಧ ಮಾಡಿದ್ದೇವೆ ಅಂತ ಹೇಳಿಕೊಂಡಿದ್ರು. ಇದೇ ಕತೆ ಅಲ್ಲಿನ ಈಗಿನ ಸೇನಾ ಮುಖ್ಯಸ್ಥ ಜನರಲ್ ಆಸಿಫ್ ಮುನೀರ್ದು ಕೂಡ ನಾವು ಗೆದ್ದಿದ್ದೇವೆ ಅಂತ ಘೋಷಿಸಿಕೊಂಡಿದ್ದಾರೆ. ಬಹುಶಃ ಈ ಕಾರಣಕ್ಕೆ ಫೀಲ್ಡ್ ಮಾರ್ಷಲ್ ಹುದ್ದೆಗೆ ಬಡ್ತಿಯನ್ನ ಹೊಂದಿದ್ದಾರೆ. ಆದ್ರೆ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಭಾರತವೇ ಈ ಸಂಘರ್ಷದಲ್ಲಿ ಗೆಲುವನ್ನು ಸಾಧಿಸಿದೆ ಅಂತ ವರದಿ ಮಾಡಿತು. ಆದ್ರೆ ಈ ಸಂಘರ್ಷದಿಂದ ರಾಜತಾಂತ್ರಿಕವಾಗಿ ಅಥವಾ ರಾಜಕೀಯವಾಗಿ ಎರಡೂ ದೇಶಗಳಿಗೆ ಹೆಚ್ಚೇನು ಲಾಭ ಆಗ್ಲಿಲ್ಲ. ಪೆಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರನ್ನ ನಡೆಸಲಾಯಿತು. ಆದ್ರೆ ಪೆಹಲ್ಗಾಮ್ ಉಗ್ರರು ಏನಾದ್ರು ಎನ್ನುವ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಒಂದು ರೀತಿಯ ಭ್ರಮೆಯ ವಾತಾವರಣ ಸೃಷ್ಟಿಯಾಗಿದೆ. ಕಲಿಯುಗ ಮುಗಿದು ಭ್ರಮಾಯುಗ ಬಂದಿದೆ ಅನ್ನಿಸ್ತದೆ. ಭ್ರಮಾಯುಗದ ಕತೆ ಹೇಳ್ತೀನಿ. ನಾನು CHARAN AIVARNADU. ನೀವಿನ್ನು PeepalTVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ಟ್ವಿಟರ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಲೇಬೇಡಿ. ಕಲಿಯುಗ ಮುಗಿದು ಈಗ ಸುಳ್ಳಿನ ಯುಗ ಬಂದಿದೆ ಅನ್ನಿಸ್ತದೆ. ಮಿಲಿಟರಿ ಆಳ್ವಿಕೆಯಲ್ಲಿರುವ ಪಾಕಿಸ್ತಾನ ಯಾಕೋ ಸತ್ಯೋತ್ತರ ಜಗತ್ತಿನಲ್ಲಿ ಇನ್ನೂ ಬದುಕ್ತಾ ಇದೆ ಅನ್ನುವುದನ್ನ ನಾವು ಅರ್ಥ ಮಾಡಿಕೊಳ್ಬಹುದು. ಅದು ಇನ್ನೂ ಕೂಡ ಸತ್ಯೋತ್ತರ ಜಗತ್ತಿನಲ್ಲಿಯೇ ಇದೆ. ಅದು ಸುಲಭ ಕೂಡ ಅದನ್ನು ಅರ್ಥ ಮಾಡ್ಕೊಳ್ಳೋದು. ಆದ್ರೆ ಭಾರತಕ್ಕೆ ಏನಾಗಿದೆ, ಇದು ಪ್ರಶ್ನೆ. ಭಾರತ ಪಾಕಿಸ್ತಾನಕ್ಕಿಂತ 4 ಪಟ್ಟು ದೊಡ್ಡ ರಾಷ್ಟ್ರ. ಅಲ್ಲದೆ ಪಾಕಿಸ್ತಾನದಂತೆ ಸಂಪೂರ್ಣವಾಗಿ ಮತೀಯ ಆಡಳಿತದಲ್ಲಿ ಕೂಡ ಇಲ್ಲ. ಆದ್ರೆ ಬಿಜೆಪಿ ಆಡಳಿತ ಇದ್ರೂ ಭಾರತ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಇಂದೂ ಉಳಿದುಕೊಂಡಿದೆ. Thanks to our past leaders. ಜನಸಂಖ್ಯೆಯಲ್ಲೂ ಭಾರತ ಪಾಕ್ಗಿಂತ 7 ಪಟ್ಟು ದೊಡ್ಡದಾಗಿದೆ. ಮಿಲಿಟರಿಗೆ ಕೂಡ ಭಾರತ ಪಾಕ್ಗಿಂತ 10 ಪಟ್ಟು ಹೆಚ್ಚು ಖರ್ಚನ್ನ ಮಾಡ್ತದೆ. ಒಟ್ಟು ದೇಶೀಯ ಉತ್ಪನ್ನ ಕೂಡ ಪಾಕ್ಗಿಂತ ಭಾರತದಲ್ಲಿ 11 ಪಟ್ಟು ದೊಡ್ಡದಿದೆ. ಹೀಗಿದ್ರೂ ಕೂಡ ನಾವ್ಯಾಕೆ ಪಾಕಿಸ್ತಾನಿಗಳಂತೆ ವರ್ತಿಸಬೇಕು? ಇಡೀ ಸಂಘರ್ಷದ ಸಮಯದಲ್ಲಿ ಭಾರತದ ಮೀಡಿಯಾ ವರ್ತಿಸಿದ ರೀತಿಯನ್ನು ನೋಡಿದ್ರೆ ಭಯವಾಗ್ತದೆ. ಉದ್ದೇಶಪೂರ್ವಕವಾಗಿಯೇ ಸುಳ್ಳನ್ನ ಪ್ರಚಾರ ಮಾಡಿದ್ರು. ಗಾಜಾದ ವಿಡಿಯೋಗಳನ್ನ ಪಾಕಿಸ್ತಾನದ ವಿಡಿಯೋಗಳೆಂದು ಹಂಚಿಕೊಂಡು, ಇದೊಂದು ಎಕ್ಸಾಂಪಲ್ ಅಷ್ಟೇ. ಬರೀ ಮಾಧ್ಯಮಗಳು ಮಾತ್ರವಲ್ಲ, ನಾಗರಿಕರ ಕತೆ ಕೂಡ ಇದೇ ಆಗಿದೆ. ನಾವ್ಯಾಕೆ ಪಾಕಿಸ್ತಾನಿಗಳಂತೆ ವರ್ತಿಸಬೇಕು? ಯಾಕೆ ಹೀಗಾಯಿತು?
ಎಂತೆಂಥ ಸುಳ್ಳುಗಳು! 1971ರ ನಂತರ ಭಾರತ ಮೊದಲ ಬಾರಿಗೆ ಕರಾಚಿಯ ಮೇಲೆ ದಾಳಿ ಮಾಡಿದೆ, ಪಾಕಿಸ್ತಾನ ರಾಜಧಾನಿ ಇಸ್ಲಾಮಾಬಾದ್ ವಶ, ಪಾಕ್ ಸೇನೆ ಶರಣಾಗತಿಯಾಗಿದೆ ಎಂದೆಲ್ಲ ಹೆಡ್ಲೈನ್ಗಳನ್ನು ಕೊಟ್ಟು ಬರೆದು ಟಿವಿಗಳಲ್ಲಿ ಜನರನ್ನ ಹಾದಿ ತಪ್ಪಿಸುವ ಸುದ್ದಿಗಳನ್ನ ಪ್ರಕಟಿಸಲಾಯಿತು. ಇಂತಹ ಸುಳ್ಳು ಸುದ್ದಿ ತಂತ್ರವನ್ನ ಪಾಕಿಸ್ತಾನದ ಮೀಡಿಯಾ ಮತ್ತೆ ಜನರು ಕೂಡ ಮಾಡಿದ್ದಾರೆ ಅಂದ್ರೆ ನಾವು ನಂಬಬಹುದು. ಭಾರತವಾದ್ರೂ ಮಾಡಿದೆ ಅಂದ್ರೆ ಹೇಗ್ ನಂಬೋದು? ಮಾಡಿದೆ ಕೂಡ, ಭಾರತದವರು ಮಾಡಿದ್ದಾರೆ. ಏನ್ ಕತೆ ಇದು? ಭಾರತೀಯ ಸೇನೆ ಪಾಕಿಸ್ತಾನದ ಜೊತೆಗೆ ಹೋರಾಟ ಮಾಡ್ತಾ ಇದ್ರೆ ಭಾರತದ ಒಳಗಿನ ಪ್ರಜ್ಞಾವಂತರು, ಭಾರತದ ಮಾಧ್ಯಮಗಳ, ಬಿಜೆಪಿ IT ಸೆಲ್ಗಳ, ಸಾಮಾನ್ಯ ನಾಗರಿಕರು ಹಂಚುತ್ತಿರುವ ಸುಳ್ಳುಗಳ ವಿರುದ್ಧ ಹೋರಾಟ ಮಾಡ್ತಾ ಇದ್ರು. ಇದನ್ನೆಲ್ಲ ಯೋಚಿಸಿಯೇ ಇರ್ಬೇಕು, ಇದನ್ನೆಲ್ಲ ಮನಗಂಡೇ ಇರಬೇಕು. ಫ್ರೆಂಚ್ನ ಫಿಲಾಸಫರ್ ಜೀನ್ ಬೌಡ್ರಿಲಾರ್ಡ್ ಈ ಟಿವಿಗಳ ಬಗ್ಗೆ ಒಂದು ಮಾತನ್ನ ಹೇಳಿದ್ರು. ಸ್ಕ್ರೀನ್ಗಳು, ಫೋಟೋಗಳು ನಮ್ಮ ವಾಸ್ತವ ಪ್ರಜ್ಞೆಯನ್ನ ಬದಲಾಯಿಸಿವೆ ಅಂತ ಹೇಳಿದ್ರು. The reality has been driven out of reality ಎಂದು ಜೀನ್ ಹೇಳಿದ್ರು. ಟೆಕ್ನಿಕಲ್ ಸಿಮ್ಯುಲೇಷನ್ ನಮ್ಮ ವಾಸ್ತವ ಪ್ರಜ್ಞೆಯನ್ನ ತಿಂದು ಹಾಕಿದಾಗ ಭ್ರಮೆಯೇ ಮುನ್ನೆಲೆಗೆ ಬರ್ತದೆ, ಭ್ರಮೆಯ ಆಳ್ವಿಕೆಯನ್ನ ನಡೆಸ್ತದೆ. Illusion becomes the fundamental rule ಅಂತ ಅವರು ಹೇಳಿದ್ರು. ಜೀನ್ ಬೌಡ್ರಿಲಾರ್ಡ್ ಹೇಳಿದಂತೆ ನಾವು ವಿಪರೀತ ಮಾಹಿತಿ ಇರುವ, ತುಂಬಾ ಮಾಹಿತಿ ಇರುವ, ಆದರೆ ಕಡಿಮೆ ಅರ್ಥ ಇರುವಂತಹ ಜಗತ್ತಿನಲ್ಲಿ ವಾಸಿಸ್ತಾ ಇದ್ದೇವೆ. ಬಹುಶಃ ಈ ಮಾತು ಸಾಮಾಜಿಕ ಜಾಲತಾಣಗಳ ಈ ಯುಗದಲ್ಲಿ ಹೆಚ್ಚು ಪ್ರಸ್ತುತ ಅನಿಸ್ತದೆ. ಜನ ಒಂದೇ ಸುಳ್ಳನ್ನ ಬೇರೆ ಬೇರೆ ರೀತಿಯಲ್ಲಿ ಸೃಷ್ಟಿ ಮಾಡ್ತಾರೆ, ಆದ್ರೆ ಸತ್ಯ ಒಂದೇ ಆಗಿರ್ತದೆ. ಇದು ಯಾವುದೋ ಒಂದು ರೀಲ್ ಅಥವಾ ಮೀಮ್ ವಿಡಿಯೋ ಅಂತ ಯಕಶ್ಚಿತ್ ಕಂಟೆಂಟ್ ಅಂತ ತಳ್ಳಿ ಹಾಕುವ ಹಾಗೆ ಇಲ್ಲ. ಭಾರತದ ರಾಜಕೀಯ ಚಿತ್ರಣವನ್ನ ನಾವು ಇವು ಬದಲಾಯಿಸಿದವೆ. ಅಲ್ಟ್ರಾ ನ್ಯಾಷನಲಿಸಂ, ಬಹುಸಂಖ್ಯಾತವಾದ, ದ್ವೇಷ ಭಾಷಣ, ಭಿನ್ನಾಭಿಪ್ರಾಯವನ್ನ ಹತ್ತಿಕ್ಕುವಿಕೆಗೆ ಇದು ಕಾರಣ ಆಗಿದೆ. ಸದ್ಯದ ಪರಿಸ್ಥಿತಿ ವಿದ್ವಾಂಸರಾದಂಥ ಜೆಫ್ರಿ ಬೆರ್ರಿ ಮತ್ತೆ ಸಾರಾ ಸೋಬಿರಾಜ್ ಹೇಳುವಂತೆ ಔಟ್ರೇಜ್ ರೆಟೋರಿಕ್, ಆಕ್ರೋಶಪೂರಿತ ವಾಕ್ಚಾತುರ್ಯದ ಪರಿಸರವನ್ನ ಸೃಷ್ಟಿ ಮಾಡಿದೆ. ಇಲ್ಲಿ ಅಪಹಾಸ್ಯ, ಮೂದಲಿಸೋದು, ಇನ್ನು ಜ್ಞಾನ ಪರಂಪರೆಯ ಅವಹೇಳನ, ಭಯವನ್ನ ಹುಟ್ಟಿಸೋದು, ಪಿತೂರಿ ತಂತ್ರಗಳನ್ನ ಮಾಡೋದು ಇವೆಲ್ಲ ಗೆಲ್ಲುತ್ತವೆ. ಇದರ ಪರಿಣಾಮಗಳನ್ನೇ ನಾವಿವತ್ತು ನೋಡ್ತಾ ಇರೋದು. ಕರಾಚಿ ಬೇಕರಿ ಎಂಬ ನಮ್ಮ ದೇಶದ ಹಿಂದೂ ಒಬ್ಬ ನಡೆಸ್ತಾ ಇದ್ದ ಬೇಕರಿಯನ್ನ ಧ್ವಂಸ ಮಾಡ್ತಾರೆ. ಮೈಸೂರ್ ಪಾಕ್ನಿಂದ ಪಾಕ್ ತೆಗೆದು ಶ್ರೀ ಅಂತ ಸೇರಿಸ್ತಾರೆ. ಪಾಕ್ ಅಂದ್ರೆ ಸಕ್ಕರೆಯ ಪಾಕ ಅಂತ ಆಹಾರ ಸಂಸ್ಕೃತಿಯ ಬಗ್ಗೆ ಕೂಡ ಇವರಿಗೆ ಗೊತ್ತಿಲ್ಲ, ಗೊತ್ತಿದ್ರು ಅದು ಬೇಡ. ಹೀಗೆ ವೈವಿಧ್ಯಮಯವಾದ ಭಾರತವನ್ನ, ದೇಶವನ್ನ ಏಕರೂಪದ ಸಂಸ್ಕೃತಿಯ ಮೂಲಕ ನಾಶ ಮಾಡಲು ಸೋಷಿಯಲ್ ಮೀಡಿಯಾ ಕೂಡ ಕೆಲಸ ಮಾಡ್ತದೆ. ಏಪ್ರಿಲ್ 22ರಂದು ನಡೆದ ಪೆಹಲ್ಗಾಮ್ ದಾಳಿಯಲ್ಲಿ ಪಾಕಿಸ್ತಾನವನ್ನ ದೂರಬೇಕು, ಭಯೋತ್ಪಾದನೆಯನ್ನ ದೂರಬೇಕು. ಪ್ರಜ್ಞಾವಂತ ನಾಗರಿಕರು ಅವನ್ನ ಮಾಡುತ್ತಲೇ ಸರ್ಕಾರದ ಭದ್ರತಾ ಲೋಪಗಳನ್ನು ಕೂಡ ಪ್ರಶ್ನೆ ಮಾಡಿದ್ರು. ಅವರನ್ನ ದೇಶದ್ರೋಹಿಗಳು ಅಂತ ಬಿಂಬಿಸಲಾಯಿತು. ಆದ್ರೆ ಈ ಕೆಲಸವನ್ನ ಮಾಡಬೇಕಾಗಿದ್ದ ಮಾಧ್ಯಮಗಳು ಭಾರತದ ಒಳಗೆ ಹಿಂದೂ ಮುಸ್ಲಿಂ ದ್ವೇಷವನ್ನ ಹರಡುವ ಭಯೋತ್ಪಾದಕರ ತಂತ್ರಗಳನ್ನ ಸಫಲ ಮಾಡಲು ಕೆಲಸ ಮಾಡಿದ್ವು. ದೇಶದಲ್ಲಿ ಅಶಾಂತಿಯನ್ನ ಸೃಷ್ಟಿಸಿ ಕೋಮುಗಲಭೆ ಎಬ್ಬಿಸುವುದು ಭಯೋತ್ಪಾದಕರ ತಂತ್ರ. ಆದ್ರೆ ಅದನ್ನ ಸಮರ್ಪಕವಾಗಿ ಮಾಡಿದ್ದು ಭಾರತದ ಗೋಧಿ ಮೀಡಿಯಾ.
ಇವರಿಗೂ ಪಾಕಿಸ್ತಾನದ ಭಯೋತ್ಪಾದಕರಿಗೂ ಏನ್ ಸಂಬಂಧ, ಏನ್ ಲವ್? ಇದೊಂದು ಪ್ರಶ್ನಾರ್ಹ ಸಂಗತಿ. ಪೆಹಲ್ಗಾಮ್ ಮತ್ತೆ 2008ರ ಮುಂಬೈ ನವೆಂಬರ್ 26ರ ಅಟ್ಯಾಕ್ ಏನಿದೆ, ಇದರ ನಡುವಿನ ವ್ಯತ್ಯಾಸ ಸ್ಪಷ್ಟವಾಗಿ ನಮಗೆ ಕಾಣುತ್ತದೆ. 2008ರಲ್ಲಿ ಮುಂಬೈಯಲ್ಲಿ ಭಯೋತ್ಪಾದಕ ದಾಳಿ ಆಯಿತು. ಆಗ್ಲೂ ಈಗಿನಂತೆ ದೇಶಭಕ್ತಿ ದೇಶದಲ್ಲಿ ಇತ್ತು. ಆದರೆ ಮುಖ್ಯವಾಹಿನಿಯ ಮಾಧ್ಯಮಗಳು UPA ಸರ್ಕಾರದ ವೈಫಲ್ಯವನ್ನ ಕಟುವಾಗಿ ಟೀಕಿಸಿದ್ವು. ಆಗ ಸರ್ಕಾರವನ್ನ ಪ್ರಶ್ನೆ ಮಾಡುವುದು ದೇಶ ಪ್ರೇಮ ಆಗಿತ್ತು. ಆದ್ರೆ ಈಗ ಕಾಲ ಬದಲಾಗಿದೆ. ಸರ್ಕಾರವನ್ನ ಪ್ರಶ್ನೆ ಮಾಡಿದ್ರೆ ದೇಶ ದ್ರೋಹವಾಗುತ್ತದೆ. ಇದರ ಬದಲು ಸುಳ್ಳು ಕತೆ ಕಟ್ಟಿ ಶ್ರೇಷ್ಠತೆಯನ್ನು ಪ್ರತಿಪಾದಿಸುವುದು ದೇಶ ಪ್ರೇಮವಾಗ್ತದೆ. ಭಾರತದ ಸೇನೆ ಪಾಕಿಸ್ತಾನದ ಒಳಗೆ ನುಗ್ಗಿದೆ, ಕರಾಚಿಯನ್ನ ವಶಪಡಿಸಿಕೊಂಡಿದ್ದಾರೆ ಎಂಬ ಸುಳ್ಳುಗಳನ್ನ ಹೇಳುವುದು ದೇಶ ಪ್ರೇಮ ಆಗ್ತದೆ. ಇದು ಸುಳ್ಳು ಎಂಬುದು ಆ ಸುಳ್ಳನ್ನ ಹೇಳುವವರಿಗೂ ಗೊತ್ತಿರ್ತದೆ. ಆದ್ರೆ ಹಾಗೆ ಆಗಿಲ್ಲ, ಸೇನೆ ಕರಾಚಿಯನ್ನ ವಶ ಮಾಡಿಕೊಂಡಿಲ್ಲ ಎಂಬುವ ಸತ್ಯವನ್ನ ಹೇಳಿದ್ರೆ ಅದು ದೇಶದ್ರೋಹ ಆಗ್ತದೆ. ಈ ಸತ್ಯವನ್ನ ಹೇಳುವ ಸಾಮಾನ್ಯ ಪ್ರಜ್ಞಾವಂತ ನಾಗರಿಕರು ಮಾತ್ರವಲ್ಲ, ಸೇನೆಯ ಅಧಿಕಾರಿಗಳು ಕೂಡ ಇದನ್ನೇ ಹೇಳಿದ್ರು. ಅದು ಈಗಿನ ಭಾರತದಲ್ಲಿ ದೇಶದ್ರೋಹ ಆಗ್ತದೆ. ನಮ್ಮ ದೇಶದಲ್ಲಿ ಸಮಸ್ಯೆಗಳನ್ನ, ವೈಫಲ್ಯವನ್ನ ಸಹಿಸಲಾಗದ ಪರಿಸರ ನಿರ್ಮಾಣ ಆಗಿದೆ. ಹಾಗಾಗಿ ಭಾರತದ ವಿದೇಶಾಂಗ ಕಾರ್ಯದರ್ಶಿಯವರು ಕದನ ವಿರಾಮ ಘೋಷಣೆ ಮಾಡಿದಾಗ ಅವರನ್ನ ಹೀನಾಯವಾಗಿ, ಅವ್ಯಾಚ್ಯವಾಗಿ ನಿಂದಿಸಲಾಯಿತು. ಭಾರತದ ಯುದ್ಧ ವಿಮಾನಗಳನ್ನ ಹೊಡೆದುರುಳಿಸಲಾಗಿದೆ ಎಂದು ಅಂತಾರಾಷ್ಟ್ರೀಯ ಮಾಧ್ಯಮಗಳು ಮತ್ತೆ ಭಾರತದ ಸತ್ಯಪರ ಮಾಧ್ಯಮಗಳು ವರದಿ ಮಾಡಿದಾಗ, ಅದನ್ನ ಪ್ರಜ್ಞಾವಂತ ನಾಗರಿಕರು ಹೇಳಿದಾಗ ಅವರ ಮೇಲೆ ಜನ ಕಿಡಿಕಾರಿದ್ರು. ಆದ್ರೆ ಭಾರತೀಯ ಸೇನೆಯೇ ಇದನ್ನ ಒಪ್ಪಿಕೊಂಡಾಗ, ನಮ್ಮವರು ಸತ್ತಿದ್ದಾರೆ ಎಂದಾಗ ಇದೇ ಜನರು ಸೇನೆಯ ವಿರುದ್ಧವೇ ತಿರುಗಿ ಬಿದ್ರು. ಅಂದ್ರೆ ಇವರೆಲ್ಲ ಯಾರನ್ನ ರಕ್ಷಿಸಲು ನೋಡ್ತಾ ಇದ್ದಾರೆ? ಸರ್ಕಾರ ಇವತ್ತು ಬರ್ತದೆ, ನಾಳೆ ಹೋಗ್ತದೆ, ಸೇನೆ ಹಾಗಲ್ಲಲ್ವಾ? ಅಂತಹ ಸೇನೆಯ ವಿರುದ್ಧ ಯಾಕೆ ನಮ್ಮ ದೇಶದ ಒಂದು ದೊಡ್ಡ ಸಮೂಹ ಒಂದು, ಅವರನ್ನ ಭಕ್ತರು ಅಂತ ನಾವು ಕರಿತೇವೆ, ಅಂತಹ ಒಂದು ದೊಡ್ಡ ಸಮೂಹ ಒಂದು ಸೇನೆಯ ವಿರುದ್ಧವೇ ತಿರುಗಿ ಬೀಳುತ್ತದೆ? ಸತ್ಯದ ವಿರುದ್ಧ ನಿಲ್ಲುವ, ಕೊನೆಗೆ ಸೇನೆಯ ವಿರುದ್ಧವೇ ನಿಲ್ಲುವ, ಸುಳ್ಳಿನ ಮೂಲಕ ದೇಶಭಕ್ತಿಯ ಉನ್ಮಾದವನ್ನು ಹೆಚ್ಚಿಸುವ, ಇವೆಲ್ಲವೂ ಕೂಡ ಅಲ್ಟ್ರಾ ನ್ಯಾಷನಲಿಸಂ ಎನ್ನುವ ರೋಗದ ಲಕ್ಷಣ. ಇದನ್ನೇ ಹಿಟ್ಲರ್ ತನ್ನ ನಾಜಿ ಸರ್ಕಾರದ ಅಡಿಯಲ್ಲಿ ಜರ್ಮನಿಯಲ್ಲಿ ಮಾಡಿದ್ದು. ಇದು ದೇಶಭಕ್ತರು ಒಪ್ಪಿಕೊಂಡಿರುವ, ಅಪ್ಪಿಕೊಂಡಿರುವ, ಭಿನ್ನಾಭಿಪ್ರಾಯಕ್ಕೆ ಸ್ವತಂತ್ರ ವೇದಿಕೆಯನ್ನ ನೀಡುವ ಪ್ರಜಾಪ್ರಭುತ್ವಕ್ಕೆ ಮಾರಕ. ಈ ಅಲ್ಟ್ರಾ ನ್ಯಾಷನಲಿಸಂ ಒಂದು ಫೇಕ್ ಪ್ಯಾಟ್ರಿಯೋಟಿಸಂ, ಒಂದು ನಕಲಿ ದೇಶಭಕ್ತಿ. ಇವರು ತಮ್ಮ ಶತ್ರು ರಾಷ್ಟ್ರಗಳನ್ನ ಅನುಕರಿಸ್ತಾರೆ. ಅವ್ರು ಏನ್ ಮಾಡ್ತಾರೋ ಅದನ್ನ ಇವರು ಕೂಡ ಮಾಡ್ತಾರೆ.
ಇದು ಪ್ರಜಾಪ್ರಭುತ್ವವೂ ಅಲ್ಲ, ದೇಶಭಕ್ತಿಯೂ ಅಲ್ಲ.
ಪಾಕಿಸ್ತಾನಿಗಳು ಸುಳ್ಳು ಸುದ್ದಿ ಹಂಚಿದ್ರೆ ನಾವು ಅದನ್ನೇ ಮಾಡ್ತೇವೆ ಅಂತ ಅವರು ಹೋಗ್ತಾರೆ. ಅವರು ಅದನ್ನ ತಿಂದ್ರೆ ನಾವು ಕೂಡ ತಿಂತೇವೆ ಅಂತ ಇವರ ಫೇಕ್ ದೇಶಭಕ್ತಿ. ಇದೊಂದು ಮಾನಸಿಕ ಕಾಯಿಲೆ. ಉದಾಹರಣೆಗೆ 2018ರಲ್ಲಿ ಮುಂಬೈ ಅಟ್ಯಾಕ್ ಆಗಿ 10 ವರ್ಷಗಳು ಆದ ಮೇಲೆ ಪಾಕಿಸ್ತಾನದ ಪತ್ರಿಕೆ ಡಾನ್ ಪಾಕ್ನ ಮಾಜಿ ಪ್ರಧಾನಿ ನವಾಜ್ ಶರೀಫ್ನ ಸಂದರ್ಶನವೊಂದನ್ನ ಪ್ರಕಟಿಸಿತ್ತು. ಅದರಲ್ಲಿ ನವಾಜ್ ಶರೀಫ್ ಉಗ್ರಗಾಮಿ ಸಂಘಟನೆಗಳು ಇನ್ನೂ ಕೂಡ ಸಕ್ರಿಯವಾಗಿವೆ, ಕೆಲಸ ಮಾಡ್ತಾ ಇದ್ದಾವೆ, ಇವರನ್ನ ನಾನ್ ಸ್ಟೇಟ್ ಆಕ್ಟರ್ಸ್ ಅಂತ ಪರಿಗಣಿಸಬೇಕು, ಅವರನ್ನ ಹಾಗೆ ಕರಿಬೇಕು. ಅಜ್ಮಲ್ ಕಸಬ್ ಮತ್ತೆ ಆ 9 ಜನ ಭಯೋತ್ಪಾದಕರಿಗೆ ಗಡಿಯನ್ನ ದಾಟಿ ಮುಂಬೈ ಮೇಲೆ ಅಟ್ಯಾಕ್ ಮಾಡಲು ಯಾಕೆ ಅನುಮತಿಯನ್ನ ನೀಡಿದ್ರು, ಯಾಕೆ ಅವಕಾಶವನ್ನ ನೀಡಿದ್ರು ಅಂತ ಅವರು ಪ್ರಶ್ನೆ ಮಾಡಿದ್ರು. ಬಹಿರಂಗವಾಗಿ ನವಾಜ್ ಶರೀಫ್ ನೀಡಿದ ಈ ಹೇಳಿಕೆಗೆ ಪಾಕಿಸ್ತಾನದಲ್ಲಿ ವಿರೋಧ ಬಂತು. ಪಾಕಿಸ್ತಾನದ ರಾಷ್ಟ್ರೀಯ ಭದ್ರತಾ ಮಂಡಳಿ NSC ಏನಿದೆ ಅದು ಶರೀಫ್ನ ಈ ಹೇಳಿಕೆಯನ್ನ ಖಂಡಿಸಿತು, ತಿರಸ್ಕರಿಸಿತು. ಹೀಗೆ ಇದು ಪಾಕಿಸ್ತಾನ. ಇಲ್ಲಿ ಆಡಳಿತವನ್ನ ನಿಯಂತ್ರಿಸುವ ಮಿಲಿಟರಿಯನ್ನ ಪ್ರಶ್ನೆ ಮಾಡಿದರೆ ಮಾಜಿ ಪ್ರಧಾನಿ ಎನ್ನುವುದನ್ನು ಕೂಡ ನೋಡದೆ ಹಿಗ್ಗಮಗ್ಗ ಜಾಡಿಸ್ತಾರೆ. ನಾವು ಪಾಕಿಸ್ತಾನದಂತೆ ಆಗ್ಬೇಕಾ? ಸರ್ಕಾರವನ್ನ ಭದ್ರತಾ ಲೋಪವನ್ನ ಪ್ರಶ್ನೆ ಮಾಡಿದ್ರೆ ಅವರನ್ನ ನಾವು ದೇಶದ್ರೋಹಿಗಳು ಅಂತ ಕರಿಬೇಕಾ? ಸೇನೆಯೇ ಸತ್ಯವನ್ನ ಹೇಳಿದ್ರೆ ಸರ್ಕಾರದ ಸುಳ್ಳನ್ನ ನಂಬಿಕೊಂಡು ಸೇನೆಯ ವಿರುದ್ಧವೇ ನಾವು ನಿಲ್ಬೇಕಾ? ಪಾಕಿಸ್ತಾನದ ಈ ರೋಗ ಲಕ್ಷಣ ನಮ್ಮಲ್ಲೂ ಕಾಣಿಸಿಕೊಳ್ತಾ ಇದೆ. ಸೇನೆಯ ಕಾರ್ಯಾಚರಣೆಯನ್ನ ಹೊಗಲಿ ಹಿಂದೂ ಮತ್ತೆ ಮುಸ್ಲಿಂ ಸೇನಾ ಅಧಿಕಾರಿಗಳು ಆಪರೇಷನ್ ಸಿಂಧೂರ್ ಬಗ್ಗೆ ಮಿಲಿಟರಿ ಬ್ರೀಫಿಂಗ್ ಮಾಡಿದಾಗ ಅದನ್ನ ಹೊಗಲಿ, ಇವರ ಆಶಯ ಸಾಕಾರ ಆಗ್ಬೇಕಾಗಿದ್ರೆ ದೇಶದ ಒಳಗಡೆ ನಡೀತಾ ಇರುವ ಅನ್ಯಾಯಗಳನ್ನ ಪ್ರಶ್ನಿಸಬೇಕು ಅಂತ ಹೇಳಿದ ಪ್ರಾಧ್ಯಾಪಕರೊಬ್ಬರನ್ನ ನಮ್ಮ ದೇಶದಲ್ಲಿ ಬಂಧಿಸಲಾಯಿತು. ಇದುವೇ ಪಾಕಿಸ್ತಾನದ ರೋಗ ಲಕ್ಷಣ. ಇಂತಹ ಪರಿಸ್ಥಿತಿಯೇ ಪಾಕಿಸ್ತಾನದಲ್ಲೂ ಇದೆ. ಪಾಕಿಸ್ತಾನದ ಅತ್ಯಂತ ಸಾಮಾನ್ಯಾತಿ ಸಾಮಾನ್ಯರಿಗೂ ಕೂಡ ಇದು ಗೊತ್ತಿದೆ. ನಮ್ಮಂತ ನರಸಾಮಾನ್ಯರು ಭಾರತದಲ್ಲೂ ಕೂಡ ಇದ್ದಾರೆ ಎಂಬುದು ಅವರಿಗೆ ಗೊತ್ತಿದೆ. ಈ ಅರಿವು ಕಡಿಮೆ ಆಗ್ತಾ ಹೋದಂತೆ ಪರಸ್ಪರ ರಾಕ್ಷಸರಂತೆ ನೋಡ್ತಾರೆ. ಅಲ್ಲದೆ ಪಾಕಿಸ್ತಾನದಲ್ಲಿ ಜನಸಾಮಾನ್ಯರ ಹಕ್ಕುಗಳನ್ನ ಅಲ್ಲಿನ ಸರ್ವಾಧಿಕಾರಿ ಸೈನ್ಯದಿಂದ ಹತ್ತಿಕ್ಕಲಾಗ್ತದೆ. ಆ ಸೈನ್ಯದ ವಿರುದ್ಧವೇ ಪಾಕಿಸ್ತಾನದ ಸಮಾಜದಲ್ಲಿ ಆಕ್ರೋಶ ಇದೆ. ಭಾರತದಲ್ಲಿ ಮುಂಬೈ ಅಟ್ಯಾಕ್ ಆದ ನಂತರ ಮಿಲಿಟರಿ ಕಾರ್ಯಾಚರಣೆ ನಡೆಸದೇ ಇದ್ದ UP ಸರ್ಕಾರದ ವಿರುದ್ಧ ಟೀಕೆಗಳು ಬಂದು ನಿಮಗೆ ನೆನಪಿರ್ಬೋದು. ಸರ್ಕಾರ ಬೇರೆ ಮಾರ್ಗಗಳ ಮೂಲಕ ಆ ತಂತ್ರದ ಕಡೆಗೆ ಗಮನವನ್ನ ಕೊಟ್ಟಿತ್ತು. ಪಾಕಿಸ್ತಾನ ಸರ್ಕಾರ ತನ್ನ ತಪ್ಪನ್ನ ಮುಚ್ಚಿ ಹಾಕೋದಕ್ಕೆ ನೋಡ್ತಾ ಇತ್ತು. ಆಗ ಪಾಕಿಸ್ತಾನದಲ್ಲೇ ಅನೇಕ ಜನರು ಭಾರತದ ಬಗ್ಗೆ ಸಹಾನುಭೂತಿಯನ್ನು ಹೊಂದಿದ್ದವರು ಇದ್ರು. ಅವರಿಗೆ ಅಲ್ಲಿನ ಮಿಲಿಟರಿ ನಿಯಂತ್ರಣ ಸಾಕಾಗಿ ಹೋಗಿತ್ತು. ಪಾಕಿಸ್ತಾನಿ ಮಾಧ್ಯಮ ಸಂಸ್ಥೆಗಳಾದಂತ ಡಾನ್ ಮತ್ತೆ ಜಿಯೋ ನ್ಯೂಸ್ ಏನಿದೆ ಅದು ಬದುಕಿ ಉಳಿದಂತ ಏಕೈಕ ಭಯೋತ್ಪಾದಕ ಅಜ್ಮಲ್ ಕಸಾಬ್ನ ಮನೆಯವರನ್ನ ಮತ್ತೆ ಗ್ರಾಮಕ್ಕೆ ಭೇಟಿಯನ್ನ ಕೊಟ್ಟು ಅವರನ್ನ ಸಂದರ್ಶನ ಮಾಡಿತ್ತು. ಪಾಕಿಸ್ತಾನಿ ಪತ್ರಿಕೆಗಳಲ್ಲಿ ಭಾರತದ ಬಗ್ಗೆ ಸಹಾನುಭೂತಿಯ ಲೇಖನಗಳು ಆಗ ಬಂದವು. ಇಸ್ಲಾಂನ ಹೆಸರಿನಲ್ಲಿ ಉಂಟಾದ ಭಯಾನಕತೆಯನ್ನ ಅರ್ಥ ಮಾಡಿಕೊಳ್ಳಲು ಮತ್ತೆ ನಮ್ಮ ನೆರೆಯ ರಾಷ್ಟ್ರದ ದುಃಖವನ್ನ ಹಂಚಿಕೊಳ್ಳುವ ಅಗತ್ಯವನ್ನ ಆ ಲೇಖನದಲ್ಲಿ ಅನೇಕರು ಬರೆದ್ರು. ಪಾಕಿಸ್ತಾನದ ಡಾನ್ ನ್ಯೂಸ್ ಪೇಪರ್ ಅಲ್ಲಿ ಬಂದ "How November 26 Changed Us" ಎನ್ನುವ ಲೇಖನದಲ್ಲಿ ಬಹಿರಂಗವಾಗಿ ಭಾರತೀಯರ ಕ್ಷಮೆಯನ್ನು ಕೂಡ ಕೇಳಿದ್ರು. "I would still like to take this as an opportunity to apologise to the relatives and families of all the Indians, Americans, Canadians, Europeans, Israelis and other victims who lost their lives in this tragic act of terrorism" ಅಂತ ಕ್ಷಮೆಯನ್ನ ಕೇಳಿದರು. ಫೆಡರಲ್ ತನಿಖಾ ಸಂಸ್ಥೆಯ ಮಾಜಿ ಮುಖ್ಯಸ್ಥರು ಪಾಕಿಸ್ತಾನವು ಒಂದು ರಾಷ್ಟ್ರವಾಗಿ ಅಹಿತಕರ ಸತ್ಯಗಳನ್ನ ಎದುರಿಸಲು ಮತ್ತೆ ಉಗ್ರಗಾಮಿ ರಾಕ್ಷಸರ ವಿರುದ್ಧ ಹೋರಾಡಲು ಧೈರ್ಯವನ್ನ ಮಾಡಲು ಸಿದ್ಧವಾಗಿದ್ಯಾ ಅಂತ ಪ್ರಶ್ನೆಯನ್ನ ಮಾಡಿದ್ರು. ಈಗ ನಾವು ಸತ್ಯೋತ್ತರ ಯುಗದಲ್ಲಿ ಇದ್ದೇವೆ. ಕಲಿಯುಗ ಮುಗಿದು ಹೋಗಿದೆ. 2014ರ ನಂತರ ಮಿಥ್ಯಯುಗ, ಅಂದ್ರೆ ಒಂದು ತೆರನಾದ ಭ್ರಮಾಯುಗ ಆವರಿಸಿಕೊಂಡಿದೆ. ಎಲ್ಲವೂ ತಾರಕಕ್ಕೆ ಹೋದ ಮೇಲೆ ಮತ್ತೆ ಎಲ್ಲವೂ ಇಳಿದು ಸತ್ಯಯುಗ ಬಂದ್ರೂ ಬರ್ಬೋದು. ಈ ಭ್ರಮಾಯುಗದಲ್ಲಿ ರಾಷ್ಟ್ರೀಯ ಮತ್ತೆ ಸೈದ್ಧಾಂತಿಕ ಗಡಿಗಳನ್ನ ಮೀರಿದ ಸತ್ಯಗಳ ಮೂಲಕ ನಮ್ಮ ಹಿಂದಿನವರು ತೋರಿಸಿದ ಸಹಾನುಭೂತಿ ಮತ್ತೆ ಒಪ್ಪಂದಗಳು ಮಾಯ ಆಗ್ತವೆ.
ಪೆಹಲ್ಗಾಮ್ ಉಗ್ರರ ದಾಳಿಯ ನಂತರ ಯುದ್ಧವೇ ಪ್ರತೀಕಾರಕ್ಕೆ ಏಕೈಕ ದಾರಿ ಅಂತ ಅನೇಕರು ಪ್ರತಿಪಾದಿಸಿದ್ರು. ಈ ಯುದ್ಧ ಸರ್ಕಾರಕ್ಕೂ ಬೇಡವಾಗಿತ್ತು. ಆಪರೇಷನ್ ಸಿಂಧೂರ್ ಎಂಬುದು ಒಂದು ಕಾರ್ಯಾಚರಣೆಯಾಗಿತ್ತು. ಯುದ್ಧ ಬೇಕೆನ್ನುವರು 1989ರಿಂದ ನೋಡಿದ್ರೆ 2012ರಲ್ಲಿ ಕಾಶ್ಮೀರದಲ್ಲಿ ಭಯೋತ್ಪಾದಕ ಸಂಬಂಧಿತ ಸಾವುಗಳು ತುಂಬಾ ಕಡಿಮೆ ಆಗಿರೋದನ್ನ ಗಮನಿಸಿಲ್ಲದ ಹಾಗೆ ಕಾಣುತ್ತದೆ. 2012ರಲ್ಲಿ 121 ಸಾವುಗಳು ಮಾತ್ರ ಸಂಭವಿಸಿದ್ವು. ಅದಕ್ಕಿಂತ ಹಿಂದೆ, ಅದಕ್ಕಿಂತ ನಂತರ ಹೆಚ್ಚು ಸಾವುಗಳು ನಡೆದಿವೆ. ಮೋದಿ ಅಧಿಕಾರಕ್ಕೆ ಬಂದ ನಂತರ ಇದಕ್ಕಿಂತ ಹೆಚ್ಚೇನು ಕಡಿಮೆ ಆಗಿಲ್ಲ. ಕಳೆದ 25 ವರ್ಷಗಳಲ್ಲಿ ಭಾರತದಲ್ಲಿ ಸುಮಾರು 22,000 ನಾಗರಿಕರು ಮತ್ತೆ ಭದ್ರತಾ ಸಿಬ್ಬಂದಿಗಳು ಭಯೋತ್ಪಾದಕರಿಂದ ಹತ್ಯೆಗೀಡಾಗಿದ್ದಾರೆ. ಪಾಕಿಸ್ತಾನದಲ್ಲಿ 32,000 ಜನ ನಾಗರಿಕರು ಮತ್ತೆ ಭದ್ರತಾ ಸಿಬ್ಬಂದಿ ಉಗ್ರರಿಂದ ಹತ್ಯೆಗೀಡಾಗಿದ್ದಾರೆ. ಎರಡೂ ದೇಶಗಳ ಗಡಿಗಳಲ್ಲಿ ಜೀವಿಸುವ ಜನರು ಮತ್ತೆ ಸೈನಿಕರು ಶಾಂತಿಯ ಬಾಳ್ವೆಯನ್ನಷ್ಟೇ ಎದುರು ನೋಡ್ತಾ ಇದ್ದಾರೆ. ಇವರಿಗೆ ಸಾಕ್ ಸಾಕಾಗಿ ಹೋಗಿದೆ. ಆದ್ರೆ ಮಾಧ್ಯಮಗಳು, ಸಾಮಾಜಿಕ ಜಾಲತಾಣಗಳಲ್ಲಿರುವಂತಹ ಅತೃಪ್ತ ಆತ್ಮಗಳು ದೇಶದ ಒಳಗಡೆ ಯುದ್ಧದ ವಾತಾವರಣವನ್ನ ಸೃಷ್ಟಿಸ್ತವೆ. ಭಾರತವನ್ನ ಪಾಕಿಸ್ತಾನ ಮಾಡಲು ಹೊರಟಿದ್ದಾರೆ. ಬಹುಶಃ ಎರಡೂ ದೇಶಗಳಲ್ಲಿ ಇಂತಹ ಕ್ರಿಮಿಕೀಟಗಳು ತುಂಬಿರುವಾಗ ಯುದ್ಧ ಬೇಡ ಎಂದು ಸರ್ಕಾರವೇ ಹೇಳಿದ್ರು, ಕೊನೆಗೆ ಸೇನೆಯೇ ಹೇಳಿದ್ರು. ಅದು ಅಪ್ರಸ್ತುತವಾಗ್ತದೆ ಅನ್ನೋದ್ರಲ್ಲಿ ಯಾವುದೇ ಅಚ್ಚರಿ ಇಲ್ಲ.